ನಾವು ಶಿವರಾತ್ರಿ ದಿನ ಕೋಟಿ ಶಿವಲಿಂಗ ದೇವಸ್ಥಾನಕ್ಕೆ ಹೋಗಿದ್ವಿ. ಆದರೆ ಬೇಗನೆ ಹೋಗಿದ್ವಿ. ಬೇಗ ಹೋಗಿದ್ದಕ್ಕೆ ಇಷ್ಟು ಬಚಾವಾಗಿದ್ದೀವಿ. ಇನ್ನೂ ಲೇಟಾಗಿ ಹೋಗಿದ್ರೆ ಕಾಲಿಡೋಕ್ಕೆ ಜಾಗ ಇರ್ತಿರ್ಲಿಲ್ಲ. ಅದರಲ್ಲೂ ತುಂಬ ರಶ್ ಇತ್ತು. ಆದರೆ ಫುಲ್ ರಶ್ ಇತ್ತು. ನಾವು ತುಂಬ ಒಬ್ಬರ ಮೇಲೊಬ್ಬರು ನೂಕಾಡ್ತಿದ್ರು ಅಲ್ಲೆಲ್ಲ. ಅಂದರೆ ಎಲ್ಲೆಲ್ಲಿ ಸಂದಿ ಇರುತ್ತೆ ಅಲ್ಲೆಲ್ಲ ನುಸ್ತಿ ನುಸ್ತಿ ಹೋಗ್ತಿದ್ರು. ಕ್ಯೂನಲ್ಲಿ ನಿಂತಿರೋರು ಅಲ್ಲೇ ನಿಂತಿರಬೇಕು, ಆ ಥರ ಹೋಗ್ತಾಯಿದ್ರು. ಆದರೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಜಾಸ್ತಿ ನನ್ನ ಮಗನಿಗಂತೂ ದೇವರಂದರೆ ಪ್ರಿಯ. ಅವನು ಬೇಕಾದರೆ ಬರೋದೇ ಇಲ್ಲ, ಎದ್ದು ಅಲ್ಲೇ ಇರ್ತಾನೆ, ಆ ಥರ ಇತ್ತು. ಬಟ್ ಅವತ್ತು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಂದು ದೊಡ್ಡ ಲಿಂಗಕ್ಕೆ ಅವತ್ತು ಹಾಲಿನ ಅಭಿಷೇಕ ಕೂಡ ಮಾಡಿದರು. ಚೆನ್ನಾಗಿತ್ತು ನೋಡೋಕ್ಕೆ. ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂರೇ ಜನ ಹೋಗಿದ್ದು ಫ್ಯಾಮಿಲಿನಲ್ಲಿ. ಎಲ್ಲ ಚೆನ್ನಾಗಿತ್ತು. ತುಂಬ ಕಡೆಗೆ ಹೋದ್ವಿ ನಾವು. ಅಲ್ಲೆಲ್ಲ ಹೋದ್ವಿ, ರಶ್ ಇತ್ತು, ಕಾಲಿಡೋಕ್ಕೆ ತುಂಬಾ ಆಗ್ತಾಯಿರಲಿಲ್ಲ. ಅದರಲ್ಲೂ ಯಾವುದೋ ಒಂದು ಲಿಂಗಕ್ಕೆ ಒಂದು ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬೇಗ ಹೆಂಗೋ ಆಯಿತು ಪೂಜೆ ಮಾಡಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಆದರೆ ಚೆನ್ನಾಗಿ ಎಲ್ಲದು ಆಗ್ಬಿಟ್ಟು ಬಂತು ಪೂಜೆ ಎಲ್ಲ. ಖುಷಿ ಆಯಿತು ಒಂಥರ. ಶಿವರಾತ್ರಿ ದಿನ ಶಿವನ ದರ್ಶನ ಮಾಡಿದ್ವಲ್ಲ, ಅದೇ ಒಂದು ಖುಷಿ ಆಯಿತು. ನನ್ನ ಮಗ ಅಂತೂ ಫುಲ್ ಖುಷಿ. ಅಲ್ಲಿ ಫೋಟೋ ತಗೊಳ್ಳೋಕ್ಕೂ ಜಾಗ ಇರಲಿಲ್ಲ, ಏನೋ ಇರೋದ್ರಲ್ಲೇ ಸೊಂದಿಲಿ ಗೊಂದಿಲಿ ತಕ್ಕೊಂಡು ಬಂದಿದ್ದಾಯ್ತು ಅಲ್ಲಿ. ಏನೋ ಒಂದಷ್ಟು ಸೈಡಲ್ಲಿ. ಅಯ್ಯೋ, ನನ್ನ ಮಗನಿಗೆ ಬೇರೆ ಸೆಕೆ ಆಗಿ ಆ ಬಿಸಿಲಲ್ಲಿ ಆಗಿರಲಿಲ್ಲ, ಫುಲ್ ಟ್ಯಾನಾಗಿ ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ. ಇವಾಗಂತೂ ಫುಲ್ ಆರಾಮ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲಿ. ಅಂದರೆ ಸೆಕೆ ಅಲ್ವಾ, ಸೆಕೆನ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಹೋದರೆ ಅಂದರೆ ಫ್ರೀ ಇರುತ್ತೆ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಶಿವರಾತ್ರಿ ಹಬ್ಬದ ದಿನ ಮಾತ್ರ ತುಂಬಾ ರಶ್ ಇತ್ತು. ಅದರಲ್ಲೂ ಹೇಗೋ ನುಗ್ಗಾಡ್ಕೊಂಡು ಎಲ್ಲದು ಮಾಡ್ಕೊಂಡು ದರ್ಶನ ಮುಗಿಸ್ಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಆದರೆ ಬಟ್ ಏನೂ ತಗೊಳಕ್ಕಾಗ್ತಿರ್ಲಿಲ್ಲ, ಎಲ್ಲ ಫುಲ್ ಕಾಸ್ಟ್ಲಿ ಇತ್ತು. ಆದರೆ ಪ್ರಸಾದಗಳೊಂದು ಸ್ವಲ್ಪ ತೊಗೊಂಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಸೀದಾ ಮನೆ ಕಡೆಗೆ ಎಸ್ಕೇಪು.
ಅಲ್ಲಿ ಫೋಟೋ ತಗೊಳ್ಳೋಣ ಅಂದ್ರೂ ತಗೊಳಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಫುಲ್ ಎಲ್ಲ ಅಡ್ಡ ಅಡ್ಡ ಇರೋರು, ಒಂಥರ ಅನಿಸೋದು ಫೋಟೋ ತೆಗಿಯೋಕ್ಕೇ, ವೀಡಿಯೋ ಮಾಡೋಕ್ಕೂ ಒಂಥರ ಅನಿಸೋದು. ಅದರಲ್ಲೇ ಇಷ್ಟೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದೀವಿ. ಆದರೆ ಮಾತ್ರ ಚೆನ್ನಾಗಾಯಿತು, ಅಲ್ಲೆಲ್ಲ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಮಗಂತೂ ಫುಲ್ ಫ್ಯಾಮಿಲಿಗೆ ಖುಷಿ ಆಯಿತು. ಮತ್ತು ಇನ್ನೊಂದು ಕಡೆಗೆಲ್ಲ ಹೋಗಬೇಕಂತ ಇದ್ರು, ಅಲ್ಲೇನೋ ಪಿರಮಿಡ್ ಥರ ಇದೆ ಒಳಗಡೆ ಅಂತ, ಬಟ್ ಅದೇನೋ ಅದು ನನಗೆ ಗೊತ್ತಾಗಿಲ್ಲ. ಸೀದಾ ಹಂಗೆ ಬಂದ್ವಿ, ಏನೋ ಅಭಿಷೇಕ ಮಾಡ್ತವ್ರೆ ಆಮೇಲೆ ಬಿಡ್ತಾರೆ ಅಂತ ಅಂದರು. ಹಂಗಾಗಿ ನಾವು ಅತ್ತಾಗಿ ಈ ಕಡೆಗೆ ಬಂದ್ವಿ, ಇನ್ನು ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು. ಕಾಲಿಡೋಕೆ ಕೂಡ ಆಗ್ತಿರ್ಲಿಲ್ಲ, ಬೆನ್ನೆಲ್ಲ ಬೇರೆ ಸುಟ್ಟೋಗ್ತಾಯಿತ್ತು, ಆಗ್ತಾ ಇರಲಿಲ್ಲ. ಹೆಂಗೋ ಒಂದು ಹಂಗೆ ನಡ್ಕೊಂಡೋಗಿ ನಡ್ಕೊಂಡು ಬಂದಿದ್ದೇ ಆಯಿತು. ಆದರೆ ಅವತ್ತು ಮಾತ್ರ ತುಂಬ ಖುಷಿ ಆಯಿತು. ಎಲ್ಲ ಲಿಂಗಗಳಿಗೂ ಪೂಜೆ ಮಾಡಿದರು. ನನ್ನ ಹಸ್ಬೆಂಡು ಒಂದು ಫೋಟೋ ಕೊಡ್ರಿ ಅಂದರೆ ಅವರು ಹಿಂದೆ ಮುಂದೆ ನೋಡ್ತವ್ರೆ. ಅದಕ್ಕೆ ನೀವು ಫೋಟೋ ಕೊಡದೆ ಹೋದರೂ ಅಷ್ಟೇ ನಾನು ವೀಡಿಯೋ ಮಾಡ್ತೀನಿ ಅಂತ ಸುಮ್ಮನೆ ಅವ್ರ ಹಿಂದೆ ವೀಡಿಯೋ ಮಾಡ್ಕೊಂಡು ಹೋಗಿದ್ದಾಯಿತು. ಆಮೇಲೆ ಹಂಗೂ ಹಿಂಗೂ ತಿರುಗಿದ್ರು, ನನ್ನ ಮಗನೂ ತಿರುಗ್ದ. ಖುಷಿ ಆಯಿತು. ನನ್ನ ಮಗ ಫೋಟೋ ನೋಡು ಅಂದರೆ ನೋಡಲ್ಲ, ಫೋಸ್ ಮಾತ್ರ ಕೊಡ್ತಾನೆ. ಏನೋ ನಾನೊಂಚೂರು ಹಂಗೆ ಸೆಲ್ಫಿ ವೀಡಿಯೋ ಮಾಡಿಕೊಂಡು ಸೀದಾ ಬಂದೆ. ಇನ್ನು ನಾನು ಫೋಟೋ ತಗೊಳಕ್ಕಾಗಲ್ಲ, ನಮ್ಮ ಮನೆಯವರಂತೂ ಒಂದು ಫೋಟೋನೂ ನೀಟಾಗಿ ತೆಗಿಯಲ್ಲ. ಹಾಗಾಗಿ ನಾನೇ ಒಂದು ಹಂಗೆ ಸೆಲ್ಫಿ ವೀಡಿಯೋ ಮಾಡಿಕೊಂಡು.